ಎಲ್ಲರಿಗೂ ಶರಣು. ಕತ್ತರಘಟ್ಟ ಅನ್ನುವುದು ಒಂದು ಊರು, ಮಂಡ್ಯ ಜಿಲ್ಲೆ ತಾಲೂಕು ಹೆಡ್ ಕ್ವಾರ್ಟ್ರಿಂದ ಒಂದು 5-6 ಕಿಲೋಮೀಟ್ರ್ ದೂರದಲ್ಲಿರುವಂಥ ಒಂದು ಊರು. ಈ ಊರಿನಲ್ಲಿ ಮೇ 17ನೇ ತಾರೀಕು ಜೈಕುಮಾರ್ ಅನ್ನುವಂಥ ವ್ಯಕ್ತಿಯ ಅನುಮಾನಾಸ್ಪದ ಸಾವಾಗಿದೆ. ಇದನ್ನು ಪೊಲೀಸ್ ಕಂಪ್ಲೇಂಟಲ್ಲಿ ಆತ್ಮಹತ್ಯೆ ಅಂತ ದಾಖಲಿಸ್ಕೊಂಡಿದ್ದಾರೆ. ಅಲ್ಲಿ ಅವರ ವೈಫು ಏನು ಈ ಸಾವಾಗಿರುವಂಥ ವ್ಯಕ್ತಿಯ ವೈಫು ನಮ್ಮೆದುರಿಗೇನೆ ಹೇಳಿದ್ದೇನೆಂದರೆ, ಇಲ್ಲ ನನ್ನ ಗಂಡನ್ನ ಕೊಂದುಬಿಟ್ಟಿದ್ದಾನೆ ಅನಿಲ್ ಕುಮಾರ್ ಅನ್ನುವಂಥವನು, ನಿನ್ನೆ ಕೂಡ ನಾವು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ, ನಮಗೆ ಭಾಳ ಬಂದು ಬೆದರಿಕೆ ಆಗ್ತಾಯಿದ್ದ. ಯಾಕೆ ಬೆದರಿಕೆ ಆಗ್ತಾಯಿದ್ದ? ನಮ್ಮ ಜಮೀನಲ್ಲಿ ಅವನು ಅಕ್ರಮವಾಗಿ ಉಲ್ಮೆದೆನ ಹಾಕೊಂಡಿದ್ದ, ನಾವು ಅದನ್ನು ಎತ್ಕೊಳ್ಳಿ, ನಾವು ಮಟ್ಟ ಮಾಡಿಸಿ ಅಲ್ಲಿ ವ್ಯವಸಾಯ ಮಾಡಬೇಕು ಅಂತ ಹೇಳ್ದಾಗೆಲ್ಲ ನೀನು ಜಾತಿ ನಿಂದನೆ ಮಾಡೋದು, ಇವರನ್ನು ಮತ್ತು ಕೆಟ್ಟ ಕೆಟ್ಟದಾಗಿ ಬೈಯೋದು, ನಿಮ್ಮನ್ನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಎದುರಿಸೋದು, ಈ ಥರ ಎಲ್ಲ ಮಾಡ್ತಿದ್ದ. ನಿನ್ನೆ ಕೂಡ ನಾವು ಉಲ್ಮೆದೆ ಎತ್ಕೊ ಅಂತಂದಾಗ ನಮ್ಮನ್ನು ವಾಚಮಾಗೋಚರ ಬೈದು ನಿನ್ನನ್ನು ಈ ಮೆದತೆ ಹಾಕಿ ಬೆಂಕಿ ಹಾಕಿ ಸುಟ್ಟಾಕ್ತೀನಿ ಅಂತ ಹೇಳ್ತಾ ಇದ್ದ. ಆಮೇಲೆ ನಾವು ಹೋಗಿ ಕಂಪ್ಲೇಂಟ್ ಕೊಟ್ವಿ ಪೊಲೀಸ್ ಸ್ಟೇಷನ್ಗೆ. ಪೊಲೀಸ್ನವರು ನಮ್ಮನ್ನೇ ನಿಂದೇ ಆ ಜಾಗ ಅಂತ ಏನು ಗ್ಯಾರಂಟಿ, RTC ತಕಬಾ ಅಂತ ಹೇಳಿದ್ರು ಅಂತ ಖುದ್ದು ಜೈಕುಮಾರ್ ಅವರ ಮಡದಿ ನಮ್ಮೆದುರಿಗೇನೆ ತಿಳಿಸಿದ್ರು. ಇಲ್ಲಿ 16ನೇ ತಾರೀಕು, ಮೇ 16ನೇ ತಾರೀಕು ಇವ್ರ ಮೇಲೆ ಏನು ದಾಳಿಯಾಗಿದೆ, ಇಲ್ಲ ಜಗಳ ಆಗಿದೆ, ಇವರು ಹೋಗಿ ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ ಪೊಲೀಸವರು ಕ್ರಮ ಕೈಗೊಂಡಿದ್ರೆ ನಿಜವಾಗ್ಲೂ ಈ ವ್ಯಕ್ತಿ ಸಾಯ್ತಿರ್ಲಿಲ್ಲ. ಯಾಕೆ ಆಮೇಲೆ ಹೇಳ್ಬೋದು, ಅಯ್ಯೋ ಇಂಥವು ಸಾಕಷ್ಟು ನಡೀತದೆ, ಏನು ಪೊಲೀಸವ್ರು ಎಲ್ಲದಕ್ಕೂ ರೆಸ್ಪಾಂಡ್ ಮಾಡಿಬಿಡ್ಬೇಕಾ ಅಂತ. ಮಾಡಬೇಕು. ಅದರಲ್ಲೂ ಈ ಅನಿಲ್ ಕುಮಾರ್ ಅನ್ನುವಂಥ ವ್ಯಕ್ತಿ, ಆತ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವನು. ಆ ಊರಿನಲ್ಲಿ ಇರುವಂಥ ಎರಡು ಜಾತಿ, ಒಂದು ವಲಯ ಸಮುದಾಯ, ಇನ್ನೊಂದು ಒಕ್ಕಲಿಗ ಸಮುದಾಯ. ಈ ಅಸ್ಪೃಶ್ಯತೆಯ ದಾಳಿಗೆ ಒಳಗಾಗೋದು ವಲಯ ಸಮುದಾಯ. ಇವರು ಈ ವ್ಯಕ್ತಿ ಏನಿದ್ದಾನೆ, ಈತ ಅಲ್ಲಿಯ ಜಾತಿಯ ಬಲ ಅವನಿಗೇನೋ ಜನ ಗುಂಪು ಕಟ್ಕೊಂಡು ಕೊಡ್ತಾ ಇದ್ದಾರೆ ಅಂತ ಯಾವ ಕಾರಣಕ್ಕೂ ಇಲ್ಲ. ಇದು ವೈಯಕ್ತಿಕವಾಗಿ ಆ ಜಾತಿ ದಬ್ಬಾಳಿಕೆನ, ಜಾತಿ ದರ್ಪನ ಎಲ್ಲರ ಮೇಲೂ ತೋರಿಸಿದ್ದಾನೆ. ಹಾಗಾಗಿ ಆತನ ಮೇಲೆ ರೌಡಿ ಶೀಟ್ರು ಕೂಡ ಇತ್ತು. ಮತ್ತು ಈ ವ್ಯಕ್ತಿ ಒಂದು ಪೋಕ್ಸೋ ಪ್ರಕರಣದಲ್ಲಿ, ಅಂದರೆ ಇವನಿಗೆ ಯಾರೂ ಹೆಣ್ಣು ಕೊಡ್ತಿರ್ಲಿಲ್ಲ ಅಂತೆ. ಅಲ್ಲಿ ಆ ಊರಲ್ಲಿ ವಿಚಾರಿಸಿದಾಗ ಗೊತ್ತಾಗಿದ್ದೇನೆಂದರೆ, ಇವನ ಕಾಟ ತಡೀಲಾರ್ದೆ ಅವ್ರ ತಂದೆ ಆ ಊರು ಬಿಟ್ಟೆ ಬೇರೆ ಕಡೆ ಎಲ್ಲೋ ವಾಸ ಇದ್ದರು. ಆ ಊರಿನವ್ರಿಗೇನೆ ಆಗ್ತಿರ್ಲಿಲ್ಲ, ಆ ಊರ ಜಾತಿಯವ್ರಿಗೂ ಕೂಡ ಆಗೋದಿಲ್ಲ. ಅಂಥ ಒಬ್ಬ ಕಿಡಿಗೇಡಿ ವ್ಯಕ್ತಿ ಈತ. ಇಂಥ ವ್ಯಕ್ತಿ ತೊಂದರೆ ಕೊಡ್ತಾ ಇದ್ದಾನೆ ಅಂದ ತಕ್ಷಣನೇ ಪೊಲೀಸವರು ಅಲರ್ಟ್ ಆಗಬೇಕಾಗಿತ್ತು. ಅಲರ್ಟ್ ಆಗಿ ಆತನಿಗೆ ಕರೆಸಿ ಒಳಗಾಕಿದಿದ್ರೆ ಖಂಡಿತವಾಗ್ಲೂ ಪಾಪ ಅಮಾಯಕ ಜೈಕುಮಾರು ಸಾಯ್ತಿರ್ಲಿಲ್ಲ. ಇನ್ನೊಂದು ಆ ಪೋಕ್ಸೋ ವಿಚಾರ ನಾನು ಹೇಳದ್ನಲ್ಲ, ಇವನಿಗೆ ಯಾರು ಹೆಣ್ಣು ಕೊಡಲಿಲ್ಲ ಅಂತೇಳಿ ಯಾವುದೋ ಒಂದು ಅಪ್ರಾಪ್ತ ಹುಡುಗಿನ ರಾತ್ರೋರಾತ್ರಿ ಎತ್ಕೊಂಡೋಗಿ ಮದುವೆ ಆಗಿ, ಅದಾದಮೇಲೆ 3 ತಿಂಗಳು ಯಾರೋ ಕಂಪ್ಲೇಂಟ್ ಕೊಟ್ಟು ಧೈರ್ಯ ಮಾಡಿ ಇವನನ್ನು ಅರೆಸ್ಟ್ ಮಾಡಿ 1.5 ವರ್ಷ ಜೈಲಲ್ಲಿ ಕೂಡ ಇದ್ದು ಬಂದಿದ್ದಾನೆ. ಇಂಥ ಒಬ್ಬ ನಟೋರಿಯಸ್ ಬ್ಯಾಕ್ಗ್ರೌಂಡ್ ಇರೋನು ಧಮಕಿ ಹಾಕ್ತಾ ಇದ್ದಾನೆ, ನಮಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾನೆ ಅಂದ ತಕ್ಷಣವೇ ಪೊಲೀಸವರು ಕ್ರಮ ಕೈಗೊಳ್ಳಬೇಕು. ಇದು ಈ ಪ್ರಕರಣದಲ್ಲಿ ಮಾತ್ರ ಅಲ್ಲ, ಇಡೀ Kannada ನಾಡಲ್ಲಿ ಇನ್ನು ಮುಂದೆ ಯಾರೇ ಈ ಅಟ್ರಾಸಿಟಿ ವಿಚಾರವಾಗಿ, ಜಾತಿ ನಿಂದನೆ ವಿಚಾರವಾಗಿ, ಅದರಲ್ಲಿ ಎಸ್ಪೆಷಲಿ ಏನು ಅಸ್ಪೃಶ್ಯತೆಯ ದಾಳಿಗೆ ಒಳಗಾಗುತ್ತೆ ವಲಯ ಸಮುದಾಯ ಮತ್ತು ಮಾದಿಗ ಸಮುದಾಯ, ಬೇರೆ ಸಮುದಾಯಗಳಿಗೂ ಜಾತಿ ನಿಂದನೆ ಇರ್ಬೋದು, ಜಾತಿ ದಾಳಿಗಳು ಇರ್ಬೋದು, ಆದರೆ ಇವೆರಡು ಸಮುದಾಯದ ಮೇಲೆ ತೀವ್ರತರವಾದಂಥ ಅಸ್ಪೃಶ್ಯತೆಯ ದಾಳಿಗಳು ನಡೀತವೆ. ಈ ಸಮುದಾಯಗಳವರು ಬಂದು ಕಂಪ್ಲೇಂಟ್ ಕೊಟ್ಟರೆ ಇಮಿಡಿಯೇಟ್ ಆ್ಯಕ್ಷನ್ ತಗೋಬೇಕು. ಆ ರೀತಿ ಸರ್ಕಾರ ಏನಾದರೂ ಕಾನೂನನ್ನ ರೂಪಿಸ್ಬೇಕು. ಅದು ಬಿಟ್ಟು ಈಗೇನೋ ತಿರ್ಗಾ ನಾವು ಸಾಮಾಜಿಕ ಬಹಿಷ್ಕಾರಕ್ಕೋಸ್ಕರ ವಿಧೇಯಕ ಮಂಡಿಸ್ತಾ ಇದ್ದೀವಿ, ಒಂದು ಕಾನೂನು ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಇದೆ, ಈಗ ಆಲ್ರೆಡಿ ಇರೋದನ್ನ ಇವರು ನಾವೇನೋ ಹೊಸ್ದಾಗೇನೋ ಮಾಡ್ಬಿಡ್ತಾ ಇದ್ದೀವಿ, ಈಗ ಅಲ್ಲಿ ಕರಾವಳಿ ಭಾಗದಲ್ಲಿ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಂತೇನೋ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಆ್ಯಂಟಿ ನಕ್ಸಲ್ ಫೋರ್ಸನ್ನು ನಾವು ಡಿಸ್ಮ್ಯಾಂಟಲ್ ಮಾಡ್ತಾ ಇದ್ವಿ, ಅದೇ ಅಲ್ಲಿದ್ದ ಪೊಲೀಸನ್ನೇ ನಾವು ಇದಕ್ಕೆ ಅಸೈನ್ ಮಾಡ್ತೀವಿ ಅಂತ. ಹಾಗಾದರೆ ನಕ್ಸಲರನ್ನ ಕಂಡಿದ ತಕ್ಷಣವೇ ಗುಂಡೊಡೀರಿ ಅಂತ ನೀವು ಅವ್ರಿಗೆ ರೈಟ್ಸ್ ಕೊಟ್ಟಿದ್ರಲ್ಲ, ಅಂದರೆ ಅವ್ರಿಗೆ ಅಧಿಕಾರ ಕೊಟ್ಟಿದ್ರಲ್ಲ, ಆ ರೀತಿ ಈ ಕಮ್ಯುನಲ್ಗಳಿಗೂ ಕೊಡ್ತೀರಾ? ಈ ರೀತಿ ಜಾತಿವಾದಿಗಳಿಗೂ ಕೊಡ್ತೀರಾ? ಕೊಡಬೇಕು. ಯಾರಿಗೆ ಅವರೇನೋ ಭಾಷಣ ಮಾಡಿದ್ರೋ, ಇಲ್ಲ ಎತ್ಕಟ್ಟಿದ್ರೋ, ಇಲ್ಲ ಇವರು ಅವ್ರ ಮೇಲೆ ಬೈದ್ರೋ, ಅವ್ರು ಇವ್ರ ಮೇಲೆ ಬೈದ್ರೋ, ಬರೆದ್ರೋ, ಈ ಥರದ್ದಕ್ಕೆ ನೀವು ಕೊಟ್ಟಿಲ್ಲ ಅಂತಂದ್ರೂ ಒಬ್ಬರು ಒಬ್ಬರು ಮೈ ಮುಟ್ಟಿದ್ರೆ ಅವರನ್ನು ಹೊಡೆದು ಬಿಸಾಕಬೇಕು, ಎನ್ಕೌಂಟ್ರ್ ಮಾಡಿ ಬಿಸಾಕಬೇಕು. ಆ ಥರ ರೈಟ್ಸು ಪೊಲೀಸ್ ಅವ್ರಿಗೆ ಕೊಡದೇನೆ ಇದೆರಡೂ ವಿಚಾರನೂ ಕೂಡ ಇಲ್ಲಿ ಇಶ್ಯೂನ ಸಾಲ್ವ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಯಾಕಂತಂದರೆ ಈ ಕತ್ತರಘಟ್ಟ ಪ್ರಕರಣ ನಾನು ಖುದ್ದು ನೇರವಾಗಿ ಗಮನಿಸ್ತಾ ಇದ್ದೀನಿ. ಪೊಲೀಸ್ ಅಧಿಕಾರಿಗಳನ್ನ ಸೇಫ್ ಮಾಡೋದಕ್ಕೆ ಒಂದಷ್ಟು ಜನ ಅಧಿಕಾರಿಗಳಿರ್ಬೋದು, ಇಡೀ ಆಡಳಿತ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಇವರುಗಳು ಕೂಡ ಭಾಳ ಬೇಸರ ಆಗುವಂಗೆ ನಟಿಸ್ತಾರೆ. ಯಾಕಂತಂದರೆ ಈಗ ನಾವು ಎಲ್ಲ ಹೋರಾಟಗಳು ಮಾಡಿದ್ಮೇಲೆ, ಒತ್ತಡ ತಂದ ಮೇಲೆ ತನಿಖೆ ಕೈಗೊಳ್ತೀವಿ, ಇದು ಕೊಲೆನ ಆತ್ಮಹತ್ಯೆನ ಅಂತೆಲ್ಲ ಶುರು ಮಾಡಿದವರು ಈಗ ಯಾರನ್ನ ನಾವು ಆರೋಪಿಗಳು ಅಂತ ಹೇಳ್ತಾ ಇದ್ದೀವಿ, ಇಲ್ಲ ಯಾರ ಮೇಲೆ ನಾವು ಡೌಟ್ ಪಡ್ತಾ ಇದ್ದೀವಿ, ಅವರನ್ನೇ ತನಿಖೆಗೆ ಅವರನ್ನೇ ತನಿಖಾ ಅಧಿಕಾರಿಗಳು ಮಾಡಿದ್ರೆ ನ್ಯಾಯ ಸಿಗುತ್ತಾ? ಹಾಗಾಗಿ ಅವರನ್ನು ಅಮಾನತುಗೊಳಿಸ್ಬೇಕು ಅಂತೇಳಿ ನಾವಂತೂ ಪಟ್ಟಿಡ್ದಿದ್ದೀವಿ. ಬೇರೆ ಬೇರೆ ರೂಪದಲ್ಲಿ ಒತ್ತಾಯಗಳನ್ನ, ಒತ್ತಡಗಳನ್ನ ಸೃಷ್ಟಿ ಮಾಡ್ತಾ ಇದ್ದೀವಿ. ಇನ್ನು ಈ ಅನಿಲ್ ಕುಮಾರು ಅಲ್ಲೋ ಹುಲ್ಮೆದೆ ಹತ್ರ ಆಗಿರುವಂಥ ಘಟನೆ ಏನು ಅಂತಂದರೆ, ಈ ಜೈಕುಮಾರ್ ಅನ್ನುವಂಥ ವ್ಯಕ್ತಿ ಓಕೆ 17ನೇ ತಾರೀಕು ತನ್ನ ಹೆಂಡ್ತಿಗೆ JCB ಕೈಯಲ್ಲಿ ನಾನು ಕ್ಲೀನ್ ಮಾಡಿಸ್ತಾ ಇದ್ದೀನಿ, ಮಧ್ಯಾಹ್ನ ಬರುವಾಗ ಇಬ್ರಿಗೆ ಊಟ ತಗೋಬಾ, ಯಮ್ಮ ಪಾಪ ಗಾರ್ಮೆಂಟ್ಸ್ಗೆ ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸ ಮುಗಿಸ್ಕೊಂಡು ಬರುವಾಗ ಇಬ್ರಿಗೆ ಊಟ ತಗೊಂಡು ಬಾ ಅಂತ ಹೇಳಿದ್ದಾರೆ. ಊರು ಡೀಸೆಲ್ ತರೋದಕ್ಕೆ ಹೋದವರು ಬಂದಿದ್ದಾರೆ. ಆಮೇಲೆ ಈ ಅಮ್ಮ ಬಂದಿದ್ದಾರೆ ಊಟ ತಗೊಂಡು ಬಂದು ನೋಡಿದ್ರೆ ಆ ಹುಲ್ಮೆದೆ ಬೆಂಕಿಲಿ ಬೇಯ್ತಾ ಇತ್ತು. ಅದ್ರ ಪಕ್ಕದಲ್ಲಿ ಇವರ ಬಾಡಿ ಬಿದ್ದಿತ್ತು. ಇವ್ರ ಬಾಡಿ ಯಾವ ಥರ ಬಿದ್ದಿದೆ ಅಂತಂದರೆ, ಅಲ್ಲೇ ಏನಾದ್ರೂ ಬೆಂಕಿ ಹಚ್ಚಿದ್ರೆ ಇಲ್ಲ ಹಚ್ಕೊಂಡಿದ್ರೆ ಒದ್ರಾಡ್ಬಿಡ್ತಾರೆ. ನಮಗೊಂದು ಕಾಫಿ ಲೋಟ ಸುಟ್ಟುಬಿಟ್ರೇ ಅಷ್ಟು ಕಿರ್ಚಾಡ್ತೀವಿ, ಚೀರಾಟ ಮಾಡ್ತೀವಿ. ಅಂಥದ್ರಲ್ಲಿ ಮನಿಯವರು ಮನಿ ಬೆಂಕಿ ಹತ್ಕೊಂಡ್ರೆ ಯಾರು ತಾನೇ ಸುಮ್ಮನಿರ್ತಾರೆ. ಆದರೆ ಅಲ್ಲೆಲ್ಲ ನಾವು ನೋಡಿದ್ವಿ ಸುತ್ತಿ, ಅದು ಯಾವುದೇ ಒಂದು ಕುರುಹೂ ಇಲ್ಲ. ಈ ಪ್ರಾಣಿನ ಬಿಸಾಕ್ತಾರಲ್ಲ ಆ ರೀತಿ ಅದು ಬೇಯ್ತಾ, ಉಲ್ಮೆದ ಕೂಡ ಬೇಯ್ತಾ ಅಲ್ಲಿ ಆ ಬಾಡಿ ಬಿದ್ದಿದೆ. ಬಹುಶಃ ಎಲ್ಲೋ ಒಡೆದೋ ಅವ್ರನ್ನ ತಂದು ಅಲ್ಲಿ ಹಾಕಿ ಆ ಉಲ್ಮೆದೆಗೂ ಇವನೇ ತಂದದ್ದು ಡೀಸೆಲ್ನ ತೆಗೆದು ಎರಚಿ ಬೆಂಕಿ ಹಾಕಿ ಈತ ತಪ್ಪಿಸ್ಕೊಂಡಿರ್ಬೋದು. ಎಲ್ಲ ಆ್ಯಂಗಲಲ್ಲೂ ಈಗ ತನಿಖೆ ನಡಿಬೇಕಾಗಿದೆ. ಆದರೆ ಇಲ್ಲಿ ಏನಾಗಿದೆ, ಯಾರನ್ನ ಆಫೀಸರ್ಸು ಇವರ ಕೇಸನ್ನು ನೆಗ್ಲೆಕ್ಟ್ ಮಾಡಿದ್ರು ಹಿಂದಿನ ದಿನ, ಆ ಆಫೀಸರ್ಸು ಇನ್ನೂ ಕೂಡ ಡ್ಯೂಟಿಲಿದ್ದಾರೆ. ಹೇಗೆ ನ್ಯಾಯ ಸಿಗುತ್ತೆ? ಹಾಗಾಗಿ ರಾಜ್ಯದ ಎಲ್ಲ ದಲಿತ ಪರ ಅಂತ ಮತ್ತೆ ಮತ್ತೆ ನಾವು ಕೂಡ ತಪ್ಪು ಮಾಡ್ತೀವಿ. ಈ ದಲಿತ ಪರ ಸಂಘಟನೆಗಳು ಅಂತಲ್ಲ, ಎಲ್ಲ ಮಾನವ ಪರ ಸಂಘಟನೆಗಳು, ಮನುಷ್ಯತ್ವ ಇರುವ ಸಂಘಟನೆಗಳು, ಮಾನವೀಯತೆ ಇರೋ ಸಂಘಟನೆಗಳು ಮತ್ತು ಆ ವ್ಯಕ್ತಿಗಳು ಇದ್ರ ಬಗ್ಗೆ ವಾಯ್ಸ್ ಮಾಡಬೇಕು ಮತ್ತು ಸರ್ಕಾರದ ಮೇಲೆ ಒತ್ತಡನ ತರಬೇಕು. ಇದೊಂದು ತನಿಖೆ ನಿಜ ರೀತಿಯಲ್ಲಿ ನಡೆದು ಆ ತಪ್ಪಿತಸ್ಥರು ಯಾರೆಲ್ಲ ಇದ್ದಾರೆ, ಮೂನು ಈಗ ಆರೋಪಿ ಅನಿಲ್ ಕುಮಾರ್ ಇದ್ದಾನೆ, ಆತನಿಗೆ ಕಠಿಣ ಶಿಕ್ಷೆ ಆಗಬೇಕು. ಸಾಧ್ಯವಾದರೆ ಎನ್ಕೌಂಟ್ರ್ ಮಾಡಿ ಕೂಡ ಹಾಕಿದ್ರು ಏನೂ ತಪ್ಪಾಗಲಾರ್ದು. ಇದೊಂದು ಜೊತೆಗೆ ಅಧಿಕಾರಿಗಳು, ಇಲ್ಲಿ 4 ಜನ ಅಧಿಕಾರಿಗಳು, ಒಬ್ಬರು ಸ್ಟೇಷನ್ SI Subbaiah ಅಂತ, ಇನ್ನೊಬ್ಬರು ಆನಂದೇಗೌಡ ಅಂತ ಸರ್ಕಲ್ ಇನ್ಸ್ಪೆಕ್ಟ್ರು, ಚೆಲುವರಾಜು ಅಂತ DYSP, ಮತ್ತು ಓರ್ಮುಡಿ ಅನ್ನುವಂಥ ವ್ಯಕ್ತಿ, ಅವರು 15 ವರ್ಷದಿಂದ ಒಂದೇ ಸ್ಟೇಷನಲ್ಲಿ ಅವರು ರೈಟ್ರಾಗೇನೋ ಇದ್ದಾರೆ. ಇವರುಗಳು ಕಂಟಿನ್ಯೂಸ್ ಆಗಿ ಈ ಥರ ಪ್ರಕರಣಗಳು ಇವನ್ನೆಲ್ಲ ಮಾಡಿ ಎಷ್ಟೋ ಸಣ್ಣ ಪುಟ್ಟ ದುಡ್ಡನ್ನು ಈಸ್ಕೊಂಡು ಮುಚ್ಚಾಕ್ಬಿಡ್ತಾರೆ ಅಂತ ಜನ ಮಾತಾಡ್ತಾರೆ. ಆದರೆ ನಮಗೂ ಸತ್ಯಾಸತ್ಯಗಳು ಗೊತ್ತಿಲ್ಲ. ಆದರೆ ಈ ಒಂದು ವಿಚಾರದಲ್ಲಿ ಇನ್ವಾಲ್ವ್ ಆಗಿ ಇದನ್ನು ಹತ್ರದಿಂದ ಗಮನಿಸ್ತಾ ನೋಡಿದ್ರೆ ಈ ಜನಗಳು ಹೇಳೋದು ನಿಜ ಅಂತ ಅನಿಸುತ್ತೆ. ಇದ್ರ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಒಬ್ಬರು, ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ದಿವಾಕರ್ ಅನ್ನುವಂಥವ್ರು, ಅವರು ಖುದ್ದು ನಿಂತು ಪೋಸ್ಟ್ಮಾರ್ಟಮ್ ಆದಮೇಲೆ ಬಾಡಿನ ಸುಡ್ಸಾಕಿದ್ದಾರೆ. ಯಾಕೆ ಈ ರೀತಿಯ ಪ್ರಕರಣದ ಬಾಡಿಗಳನ್ನ ಸುಡಿಸ್ಬಾರ್ದು, ಅದು ಉಳಿಸ್ಬೇಕು ಅಂತಂದರೆ ಅದು ಅವರ ವಿವೇಚನೆಗೆ ಇರಬೇಕಾಗಿತ್ತು. ಯಾಕೆಂತಂದರೆ ನೆಕ್ಸ್ಟ್ ಫರ್ದರ್ ಇನ್ವೆಸ್ಟಿಗೇಷನ್ ಬೇಕು ಅಂತಂದಾಗ ಬಾಡಿನ ತೆಗೆದು ಮತ್ತೆ ಪೋಸ್ಟ್ಮಾರ್ಟಮ್ ಮಾಡಬೇಕಾಗುತ್ತೆ. ಆದರೆ ಇವ್ರು ಏನು ಮಾಡಿದ್ದಾರೆ, ನನಗೆ ಈಗ ಕೇಳಿದ್ರೆ ಏನು ಹೇಳ್ತಾರೆ, ನನಗೆ ಪೊಲೀಸವ್ರ ಒತ್ತಡ ಇತ್ತು ಅಂತೆಲ್ಲ ಹೇಳ್ತಾರೆ. ಇವರು ಒಬ್ಬರು ಅಧಿಕಾರಿ, ಇವರೆಲ್ಲರೂ ಕೂಡ ಏನು ಸುಮ್ಮನೆ ಕೆಲಸ ಮಾಡ್ತಾಯಿಲ್ಲ. ಈಗೇನೋ ನಾವು ಸಂಘಟನೆ ಹೋರಾಟ ಅಂತ ನಮ್ಗಳ ಕೈಯಿಂದ ಖರ್ಚಾಕೊಂಡು ಕೆಲಸ ಮಾಡ್ತೀವಲ್ಲ, ಇಲ್ಲಾಂದರೆ ಜನಗಳ ಹತ್ರ ನಾವು ಚಂದ ಎತ್ತಿ ಕೆಲಸ ಮಾಡ್ತೀವಲ್ಲ, ಆ ರೀತಿ ಮಾಡ್ತಾ ಇರೋರಲ್ಲ. ಇವ್ರಿಗೊಂದು ಸಿಸ್ಟಮ್ನ ಮಾಡಿಕೊಟ್ಟಿದ್ದೀವಿ. ಟ್ಯಾಕ್ಸು ನಮ್ಮ ಪ್ರತಿಯೊಂದು ತಿನ್ನೋದ್ರಲ್ಲಿ, ಚಾಕ್ಲೇಟ್ ತಿನ್ನೋದ್ರಿಂದ ಹಿಡಿದು ಪ್ರತಿಯೊಂದರಲ್ಲೂ ಟ್ಯಾಕ್ಸ್ ಹೋಗುತ್ತೆ. ಆ ಟ್ಯಾಕ್ಸಲ್ಲಿ ನಮ್ದೇನು ಬಡ್ಜೆಟ್ ಇರುತ್ತೆ ಅದರಲ್ಲಿ 60% ಈ ಸರ್ಕಾರದ ಅಧಿಕಾರಿಗಳಿಗೆ ಸಂಬಳಕ್ಕೇ ಹೋಗುತ್ತೆ. ಈ ರೀತಿ ಇವರು ತಿಂತಾ ಇರೋರು 6ನೇ ವೇತನ 7ನೇ ವೇತನ ಅಂತ ಇವ್ರುಗಳು ಸರಿಯಾದ ಕೆಲಸಗಳನ್ನ ಮಾಡ್ತಾ ಇಲ್ಲ. ಕರೆಕ್ಟಾಗಿ ಕೆಲಸ ಮಾಡಿದರೆ ಈ ರೀತಿಯ ಕೊಲೆಗಳು ಖಂಡಿತವಾಗ್ಲೂ ಆಗಲ್ಲ. ಬೇರೆ ವಿಚಾರ ಏನೋ ಬೈದಾಡಿದ್ರು ಕಿತ್ತಾಡಿದ್ರು, ಲ್ಯಾಂಡ್ ಡಿಸ್ಪ್ಯೂಟ್ ಇತ್ತು, ಕೋರ್ಟಲ್ಲಿದೆ, ಈ ಥರದ್ದಾದ್ರೂ ಸಹಿಸ್ಕೊಡ್ಬೋದು. ಆದರೆ ಮನುಷ್ಯ ಆ ಮನುಷ್ಯನ ಸಾಯಿಸ್ತಾನೆ. ಆ ಒಂದು ಪ್ರಬಲ ಜಾತಿ, ಒಂದು ದುರ್ಬಲ ಜಾತಿ, ಇದನ್ನೆಲ್ಲ ಅಡ್ವಾಂಟೇಜ್ ಆಗಿ ತಗೊಂಡು ದಬ್ಬಾಳಿಕೆ ಮಾಡ್ತಾರೆ ಅಂತಂದರೆ ಇದನ್ನು ನಾವು ಖಂಡಿಸ್ಲಿಲ್ಲ ಅಂತಂದರೆ ನಾವು ಕೂಡ ಮಾನವೀಯತೆ ಇಲ್ಲದೆ ಇದ್ದವ್ರು ಆಗ್ಬಿಡ್ತೀವಿ. ಹಾಗಾಗಿ ಇದೊಂದೇ ಪ್ರಕರಣ ಅಂತಲ್ಲ, ಹೋದ ವಾರ ನಾನು ಕೊಪ್ಪಳದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಒಬ್ಬರು ಜಡ್ಜು, ಅವರು ಈ ಇತಿಹಾಸ ಸೃಷ್ಟಿ ಮಾಡಿರುವಂಥ ಜಡ್ಜು. ಇಲ್ಲಿವರೆಗೂ ನಾವು ಬರೀ ಅಟ್ರಾಸಿಟಿ ಆಯಿತು, ಅಟ್ರಾಸಿಟಿ ಕಂಪ್ಲೇಂಟ್ ಆಯಿತು ಇದನ್ನು ಕೇಳ್ತೀವಿ. ಅದ್ರ ಜೊತೆಗೆ ನಾವೇನು ಕೇಳ್ತೀವಿ ಅಂತಂದರೆ ಕೌಂಟ್ರ್ ಕಂಪ್ಲೇಂಟ್ ಆಗೋಯ್ತು, ಇಲ್ಲ ಬಿ ರಿಪೋರ್ಟ್ರ್ ಹಾಕೋದ್ರು, ಶಿಕ್ಷೆನೇ ಆಗಲಿಲ್ಲ, ಈ ಥರದ್ದೆಲ್ಲ ಕೇಳ್ತೀವಿ. ಆದರೆ ಕೊಪ್ಪಳದ ಚಂದ್ರಶೇಖರ್ ಅನ್ನುವಂಥ ಜಡ್ಜು, ಅವರು ಹೋರಾಟ ಚಳುವಳಿ ಇದ್ರ ಬ್ಯಾಕ್ಗ್ರೌಂಡಿಂದ ಬಂದಂಥವ್ರು. ಅವರು ಮರುಕುಂಬಿ ಅನ್ನುವಂಥ ಪ್ರಕರಣ, ಅಲ್ಲಿ ಏನು ದಲಿತರ ಮನೆಗಳಿಗೆ ಗುಡಿಸ್ಲುಗಳಿಗೆ ಬೆಂಕಿ ಹಾಕಿದ್ರು, ಆ ಇಡೀ ಊರವರು 98 ಜನಕ್ಕೆ ಅವರು ಜೀವಾವಧಿ ಶಿಕ್ಷೆನ ವಿಧಿಸಿದ್ರು. ಅವರು ಈ ಕಾರ್ಯಕ್ರಮದಲ್ಲಿ ಭೇಟಿ ಮಾಡಿ ಮಾತಾಡ್ತಾ ಇರುವಾಗ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಇಲ್ಲಿ ದಲಿತರ ಮನೆಗೇನಾರ ಬೆಂಕಿ ಹಾಕಿದ್ರೆ, ದಲಿತರನ್ನ ಬೆಂಕಿ ಹಾಕಿ ಏನಾದರೂ ಸುಟ್ಟರೆ ಅವ್ರು ಸಾಯ್ಲಿ ಬದುಕಿರಲಿ, ಅಂಥವ್ರಿಗೆ ಜೀವಾವಧಿ ಶಿಕ್ಷೆ ಕೊಡಬೇಕು ಮತ್ತು ದಂಡ ಹಾಕಬೇಕು. ಬೇರೆ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಅಥವಾ ದಂಡ ಅಂತ ಇರುತ್ತಂತೆ, ಆದರೆ ಇದರಲ್ಲಿ ಇದಿರುತ್ತೆ ಜೀವಾವಧಿ ಶಿಕ್ಷೆ ಮತ್ತು ದಂಡ ಅಂತ ಇರುತ್ತಂತೆ. ಅದನ್ನು ಯಾರೂ ಕೂಡ ಇಲ್ಲಿವರೆಗೂ ಬಳಸಿರಲಿಲ್ಲ, ನಾನು ಬಳಸಿದ್ದೀನಿ. ನಮ್ಮ ಜಡ್ಜ್ ಸರ್ಕಲ್ಗಳಲ್ಲೂ ಕೂಡ ಅದನ್ನು ಯಾವ ರೀತಿ ವ್ಯಾಖ್ಯಾನಿಸ್ತಾರೆ ಅಂದರೆ, ನಾನು ದಲಿತ ಕಮ್ಯುನಿಟಿಗೆ ಸೇರಿದವನು, ಅದಕ್ಕೆ ಈ ರೀತಿ ತಪ್ಪು ತಪ್ಪು ಆರ್ಡ್ರ್ ಕೊಟ್ಟವನೆ ಅಂತ.
ಆಮೇಲೆ ನಾನು ತೋರಿಸ್ದೆ, ಈ ಆ್ಯಕ್ಟ್ ಇದೆ ನೋಡಿ, ಇಲ್ಲಿವರೆಗೂ ಯಾರೂ ಬಳಸಿಲ್ಲ ಅಂತ. ಹಾಗಾಗಿ ಅವರು ಖುದ್ದು ಹೇಳಿದ್ರು, ನೀವು ಇದನ್ನು ಎಲ್ಲ ಕಡೆ ಹೇಳ್ಬೇಕು, ನೀವು ಈ ಥರ ಪ್ರಕರಣ ಆದಾಗ ಲಾಯರ್ಗಳಿಗೆ ಹೇಳಿ ಇದನ್ನೇ ಡಿಮ್ಯಾಂಡ್ ಮಾಡಬೇಕು ಅಂತ. ಹಾಗಾಗಿ ಈ ಕತ್ತರಘಟ್ಟ ಜಯಕುಮಾರ್ ಸಾವಿನ ಪ್ರಕರಣದಲ್ಲಿ ಯಾರೆಲ್ಲ ಈ ಅಧಿಕಾರಿಗಳು 5 ಜನ ಇದ್ದಾರೆ, ಇವ್ರಿಗೂ ಜೀವಾವಧಿ ಶಿಕ್ಷೆ ಆಗಬೇಕು. ಮತ್ತು ಆ ಯಾರು ಈ ಆರೋಪಿ ಇದ್ದಾನೆ, ಅವರ ಎತ್ತಿ ಜಯಕುಮಾರ್ ಅವರ ಹೆಂಡತಿ ಹೇಳ್ತಾ ಇರುವಂಗೆ ಈ ಆರೋಪಿ ಯಾರು ಅನಿಲ್ ಕುಮಾರ್ ಇದ್ದಾನೆ, ಈತನಿಗೂ ಕೂಡ ಜೀವಾವಧಿ ಶಿಕ್ಷೆ ಆಗಬೇಕು. ಅಲ್ಲಿವರೆಗೂ ಕೂಡ ನಾವೆಲ್ಲರೂ ಈ ಒಂದು ವಿಚಾರನ ಗಟ್ಟಿಯಾಗಿ ತಗೊಂಡೋಗ್ಬೇಕಾಗಿದೆ. ಇದು ಜೊತೆಗೆ ಸರ್ಕಾರ ಏನು ಈಗ ಆ್ಯಂಟಿ ಕಮ್ಯುನಲ್ ಫೋರ್ಸು ಮತ್ತು ಏನು ಸಾಮಾಜಿಕ ಬಹಿಷ್ಕಾರಕ್ಕೋಸ್ಕರ ತಡೆಗೋಸ್ಕರ ಒಂದು ವಿಧೇಯಕ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಕಠಿಣವಾದ ಶಿಕ್ಷೆಗಳಿಗೆ ಒಳಪಡ್ತಾರೆ. ಆ ರೀತಿಯ ಅಂಶಗಳನ್ನ ಸೇರ್ಸೋದಕ್ಕೆ ನಾವೆಲ್ಲರೂ ಕೂಡ ಸರ್ಕಾರದ ಜೊತೆ ಕೂಡ ಮಾತುಕತೆ ನಡೆಸಬೇಕಾಗಿದೆ. ಇಲ್ಲ ಅಂತಂದರೆ ಇವ್ರುಗಳು ಏನು ಮಾಡ್ತಾರೆ, ವೋಟ್ ಬ್ಯಾಂಕ್ಗೋಸ್ಕರ ಸುಮ್ಮನೆ ನೀನು ಹತ್ತಂಗಾಡು ನಾನು ಸತ್ತಂಗಾಡ್ತೀನಿ ಅಂತೇಳಿ ಅವ್ರ ಪಾರ್ಟಿ ಬಂದಾಗ ಅವರೊಂಥರ, ಇವ್ರ ಪಾರ್ಟಿ ಬಂದಾಗ ಇವರೊಂಥರ ಮಾಡಿ ಇವ್ರುಗಳು ಕೊಳ್ಳೆ ಹೊಡ್ಕೊಳ್ಳೋದೇ ರಾಜಕೀಯ ಮಾಡ್ಕೊಬಿಡ್ತಾರೆ. ಹಾಗಾಗಿ ಜನಸಾಮಾನ್ಯರು ಪ್ರಜ್ಞಾವಂತರಾಗಿ ಇರಲಿಲ್ಲ ಅಂತಂದರೆ ಇಲ್ಲಿ ಯಾವ ವ್ಯವಸ್ಥೆ ಕೂಡ ಸರಿಯಾದ ದಿಕ್ಕಿನಲ್ಲಿ ನಡೆಯೋದಿಲ್ಲ ಅಂತ ಮತ್ತೊಂದು ಸಲ ನೆನಪು ಮಾಡ್ತಾ ಶರಣು. Thank you.